ಆ ಸಾರಿ ಬಂದು ಹೋಗಿದೆ ವಿಚಾರ. ಅದನ್ನ ನಾವು
ಸಜ್ಜನ ಸಜ್ಜನಿಕೆಯ ಸುದೀರ್ಘ ರಾಜಕೀಯ ಅನುಭವವಿರ್ತಕ್ಕಂಥ ವ್ಯಕ್ತಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು. ಹಾಗಾಗಿ ನಮ್ಮ ಹಾಗಾಗಿ ಈ ಸಮಾರಂಭದ ಅಧ್ಯಕ್ಷ ವಹಿಸಿರ್ತಕ್ಕಂಥ ವಹಿಸಿದ್ದಾರೆ. ಅವರಿಗೆ
ಗೋಸ್ಕರ ಈಗ ಒಬ್ಬ ಸ್ವಾಮಿ, ನಾನು ಮೂರು ವರ್ಷ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತರು ನನ್ನ ಕರೆದಿದ್ರು. ಅವ್ರು ಹೇಳಿದ್ರು ದಯವಿಟ್ಟು ಫ್ರೀ ಮಾಡಿ ಅಂತ. ಈಗ ಅವ್ರು ಹೇಳಿ ಎಂಟು ಎಂಟು ಸಾವಿರ, ಹಬ್ಬಬ್ಬ ಅಂದರೆ ಹತ್ತು ಹನ್ನೆರಡು ಸಾವಿರ ಬರುತ್ತೆ. ಅವ್ರೀಗ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಸ್ಕೂಲಿಗೆ ಹೋಗ್ತಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ಅದೊಂದೇ ಅಲ್ಲ, ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ ಟಿ ವಿಯಲ್ಲಿ.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿರ್ತಕ್ಕಂಥ ಉತ್ತಮ ಸಂಘಟನಾಕಾರರು ಇವತ್ತು ಸ್ವಲ್ಪ ಗಾಬರಿ ಬಿದ್ದರು. ಅದು ಯಾಕೆ ಗಾಬರಿ ಬಿದ್ದರು ಗೊತ್ತಿಲ್ಲ. ಅವ್ರ ಮುಖದಲ್ಲಿ ಇದುವರೆಗೂ ನಾವು ಯಾರು ಗಾಬರಿ ಅನ್ನೋದು ನೋಡೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಏಕಾಂಗಿಯಾಗಿ ಅಂದರೆ ಯಾರೇ ಗಂಡಸಿರಲಿ, ಎಂಥ ಜನ ಇರಲಿ, ಒಬ್ಬಳೇ ಅಮ್ಮ ಹೋಗಿ ನಿಂತು ಸಂಘಟನೆ ಮಾಡ್ತಕ್ಕಂಥ ಧೈರ್ಯ ಇರ್ತಕ್ಕಂಥ ರತ್ನಮ್ಮ ಇವತ್ತು ಸ್ವಲ್ಪ ಗಾಬರಿ ಪಟ್ಟರು. ಅದೇನೋ ನಮ್ಮ ರಾಜ್ಯಾಧ್ಯಕ್ಷರು ನೋಡಿ ಗಾಬರಿ ಪಟ್ಟಿರ್ಬೇಕು ಅಂತ.
ಯಾ ಸೌಮ್ಯ ರೆಡ್ಡಿ ಅವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸುವ ಜೊತೆಗೆ ಮಹಿಳಾ ನಮ್ಮ ಆತ್ಮೀಯ ಈ ಕಾಂಗ್ರೆಸ್ ಮಹಿಳಾ ಘಟಕವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದಂಥ ನಮ್ಮ ರತ್ನಮ್ಮನವರ ಸಮ್ಮುಖದಲ್ಲಿ ಅವರನ್ನು ಸ್ವಾಗತವನ್ನು ಕೋರ್ತಾ, ಇನ್ನೋರ್ವ ನಮ್ಮ ಆತ್ಮೀಯ ಸಹೋದರಿ ಸವಿತಾ ರೆಡ್ಡಿಯವರು ಮಾತಾಡ್ತಾರೆ. ಅವರು ನಾನು ಮಾತಾಡಿದ ಮಾತಾಡ್ತಾರೆ. ಮನೇಲಿದ್ದ ಒಡವೆ ಮಾರಿ ನಾನು ಸಂಘಟನೆ ಮಾಡಿದ್ದೀನಿ ಅಂತ ನಾವು ಹೇಳ್ಕೊಂಡಿದ್ದಾರೆ. ಇದನ್ನು ನಾವು ಯಾರ ಹತ್ರನೂ ಹೇಳಕ್ಕೆ ನಮ್ಮ ಕೈಲಾಗಿದ್ದು ನಾವೇನೋ ಅವ್ರಿಗೆ ಸಹಾಯ ಮಾಡಿ ಉಳಿಸ್ಕೊಂಡ್ಬಂದಿದ್ವಿ. ಮತ್ತೆ ಸರ್ಕಾರ ಇದೆ, ಮಹಿಳೆಯರನ್ನ ಯಾವ ಥರ ಗುರುತಿಸ್ಬೇಕು ಅಂತ ಜನ ಕೇಳೋದೇ ಇಲ್ಲ. ಬೇರೆ ಬೇರೆ ಸಂಘಟನೆಗಳಲ್ಲಿ ಏನ್ ಮಾಡಬೇಕು ಅಂತ ನಾವೇನು ತಪ್ಪು ಮಾಡಲಿಲ್ಲ, ಸುಮ್ಮನೆ ಏನು ಬಂದಿಲ್ಲ. ನಾನು ಅಧ್ಯಕ್ಷನಾಗಿ, ನಗರಸಭೆ ಅಧ್ಯಕ್ಷನಾಗಿ ಎಲ್ಲ ವ್ಯವಹಾರಗಳನ್ನು ಮಾಡಿ ಬಂದಿದ್ದೇವೆ. ದಯಮಾಡಿ
ಅದೆಲ್ಲ ಒಂದು ನಿಮಿಷ ಸರ್.
ಅಲ್ಲ, ಮೀಡಿಯಾ ಮುಂದೆ ಬರ್ಲಿಕ್ಕೆ ಅಂತಿರೋದು ಎಲ್ಲ ನೋವುಗಳನ್ನು ಹೇಳ್ಕೋಬೇಕಲ್ಲ ನಿಮ್ಮ ಹತ್ರ.
ಸರ್, ಆಮೇಲೆ ಮಾತಾಡೋಣ, ರಿಪೀಟ್ ಮಾಡೋದು ಬೇಡ.
ಅದರಿಂದ ಈಗ ತಮ್ಮನ ಗಮನಕ್ಕೆ ತರ್ತಾ ತಮ್ಮನ ಗಮನಕ್ಕೆ ತರ್ತಿರೋದು.
ಮುಂದೆ ಈಗ ಏನು ಮುಂದೆ ಈಗ ಏನು ಮಾಡೋಣ ಅದ್ರ ಬಗ್ಗೆ ಮಾತಾಡೋಣ.
ವೆರಿ ನೈಸ್ ಟ್ರೂತ್ ಮಾತಾಡ್ತಾರೆ. Always speak the truth also. ನಮ್ಮ ನಮ್ಮ ರಾಜ್ಯದ ಮೊದಲನೇ ಅಂದರೆ ಸುದೀರ್ಘ ರಾಜಕೀಯವಾಗಿರ್ತಕ್ಕಂಥ ಅನುಭವ ಉಳ್ಳವರು, ಮೊದಲನೇ ಮುಖ್ಯಮಂತ್ರಿ ನಮ್ಮ ಚೆಂಗಲ ರೆಡ್ಡಿಯವರ ಮೊಮ್ಮಗಳು, ಕೆ ಸಿ ರೆಡ್ಡಿಯವರ ಮೊಮ್ಮಗಳು. ಹಾಗಾಗಿ ರಾಜಕೀಯ ಅನುಭವ ಇದೆ. ಅವರು ಸಹ ನಮ್ಮ ಜಿಲ್ಲೆಯ ಜಿಲ್ಲೆಯವರೇ, ಸಂಘಟನೆಗೆ ಹೆಚ್ಚಿನ ಹೆಸರುವಾಸಿಯಾಗಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಆತ್ಮೀಯ ಮತ್ತು ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಊರ್ಬಾಗ್ ಶ್ರೀನಿವಾಸರವರಿಗೂ ಸಹ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ.
ಆದ ನಂತರ ಇಡೀ ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಗೆಲುವಿಗೆ ಶ್ರಮಿಸಿದ್ರು. ನಾಲ್ಕು ಶಾಸಕರನ್ನ ಗೆಲ್ಲಿಸಿದ್ರು. ಅದಾದ ಮೇಲೆ ಎಲ್ಲ ನಗರಸಭೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮುಂಚೂಣಿಗೆ ಅಂತ ಹೇಳ್ತಾರೆ. ಈಗ ಮಾಲೂರಲ್ಲಿ ನಮ್ಮ ಮಿತ್ರ ಲಕ್ಷ್ಮೀನಾರಾಯಣ ಅವರು ಚುನಾವಣೆ ಬರ್ತಾರೆ. ನೋವಾಗ್ತಕ್ಕಂಥ ವಿಚಾರ, ಸರ್ಕಾರ ಇದ್ದಂಥ ಕಾಲದಲ್ಲಿ ಮೇಡಮ್ನವರಿಗೆ ಸರ್ಕಾರ ಇದ್ದಂಥ ಕಾಲದಲ್ಲಿ ತಮ್ಮ ಪೂಜ್ಯ ತಂದೆಯವರಾದ ರಾಮಲಿಂಗಾರೆಡ್ಡಿಯವರು ಉಸ್ತುವಾರಿಗಳು, ಅವರಿಗೆ ನಾವೆಲ್ಲ ಹೆಸರಿನ ಮೂಲಕ ತಿಳ್ಕೊಂಡು ನಮ್ಮ ಸಂಘಟನಾ ಶಕ್ತಿಯನ್ನು ಹತ್ತಿರದಿಂದ ಬಲ್ಲಂಥವ್ರು. ಏನಂದ್ರಣ ಹತ್ತಿರದಿಂದ ಬಲ್ಲಂಥವ್ರು. ನಿಮಗೆ ಒಂದು ಸತ್ಯವನ್ನ ಹೇಳಲಿಕ್ಕೆ ನಾನಂತೂ ಹಿಂದೆ, ನಾವು ಕೆ ಎಚ್ ಮುನಿಯಪ್ಪನವರ ನಾಯಕತ್ವದಲ್ಲಿ ಬೆಳೆದವರು. ಇದು ಎರಡು ಮಾತಿಲ್ಲ. ಕೆ ಎಚ್ ಮುನಿಯಪ್ಪನವ್ರನ್ನ ಈ ರಾಜ್ಯ, ರಾಷ್ಟ್ರ, ಜಿಲ್ಲೆ ಹೆಂಗೆ ಬೆಳೆಸ್ಕೊಂಡ್ರು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ದುರಂತ ಅವರ ಹತ್ತೊಂಬತ್ತರ ಚುನಾವಣೆಯ ಸೋಲಿನ ನಂತರ ಸೋಲಿಗೆ ಕಾರಣಗಳು ಅನೇಕ, ಅದನ್ನ ಬಿಡಿಯಾಗಿ ಹೇಳ್ತಕ್ಕಂಥದ್ದು ತಮಗೂ ಗೊತ್ತಿದೆ. ಅದಾದ್ಮೇಲೆ ಕಾಂಗ್ರೆಸ್ ವರಿಷ್ಠರು ಅವರನ್ನ ದೇವನಹಳ್ಳಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಅವರು ಅಲ್ಲಿ ಗೆಲ್ತಾರೆ. ನಮ್ಮ ಪಾಡಿಲ್ಲಿ ನಗಬಾಟು, ಹೌದಾ ರತ್ನಮ್ಮ? ರತ್ನಮ್ಮನವರು ನಾವು ನಮ್ಮ ಜಿಲ್ಲಾಧ್ಯಕ್ಷರೆಲ್ಲ ಒಟ್ಟುಗೂಡಿ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾದಂಥ ಕಾಲದಲ್ಲಿ ಅವರು ಅವತ್ತಿನ ಕೊರೋನಾ ಕಾಯಿಲೆಯಿಂದ ತುತ್ತಾಗಿದ್ದಂಥ ರಾಜ್ಯದಲ್ಲಿ ಅವರಿಗೆ ವಹಿಸಿಕೊಟ್ಟಂಥ ಅಧ್ಯಕ್ಷಗಿರಿಯನ್ನು ಅವರ ಪದಗ್ರಹಣವನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಟಿವಿಗಳ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದಾಗ ಇಡೀ ಜಿಲ್ಲೆಯಲ್ಲಿ ನೀವು ಸಾಕ್ಷಿ ಆಗಿದ್ದೀರಿ. ನೀವೇ ಬಂದಲ್ಲಿ ನಿಂತ್ಕೊಂಡು ಕಾರ್ಯಕ್ರಮ ಮಾಡಿದ್ದೀರಿ. ಇಡೀ ಜಿಲ್ಲೆಯಲ್ಲಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ರು. ಏನೇನು ಕರೆ ಕೊಟ್ಟಿದ್ದಾರೆ, ಸ್ವತಂತ್ರ ಓಟ ಇರ್ಬೋದು ಅಥವಾ ಕೊರೋನಾ ಕಾಲದ ನಾವು ಆ ಹಿಡಿದಂಥ ಎಲ್ಲ ಅಲ್ಪಸಂಖ್ಯಾತ ವರ್ಗಕ್ಕೆ ಕನಿಷ್ಠ ಅವ್ರಿಗೆ ಯಾವ
ಅಲ್ಲ, ನೀವು ಏನ್ ಕ್ವಶನ್ ಕೇಳಿ ಅಲ್ವಾ?
ಏನ್ ಮಾಡಿದ್ರೆ ಭೇಟಿ ಕೋಲಾರ?
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಕಚೇರಿಗೆ ಇವತ್ತು ನಮ್ಮ
ಸ್ವಲ್ಪ ನಿಶಬ್ದ. ಅಲ್ಲ ಮೇಡಮ್, ಮೀಡಿಯಾ ಮಾತಾಡ್ತಾರೆ, ದಯವಿಟ್ಟು ಸುಮ್ಮನೆ ಮಾತಾಡಿ ಪ್ಲೀಸ್.
ಜೈ ಇವತ್ತು ನಮ್ಮ ಕಾಂಗ್ರೆಸ್ ಜಿಲ್ಲಾ ಕೋಲಾರ ಜಿಲ್ಲಾ ಕಚೇರಿಗೆ ನಾನು ಇವತ್ತು ಬಂದಿದ್ದೀನಿ.
ಸ್ವಲ್ಪ ಕೆಳಬೇಡ.
ನಮ್ಮ ಜಿಲ್ಲಾಧ್ಯಕ್ಷ ಅಂತ ಶ್ರೀ ಲಕ್ಷ್ಮೀನಾರಾಯಣ ಅಣ್ಣ ಅವರು, ನಮ್ಮ ರತ್ನಮ್ಮ ಅವರು ಮಹಿಳಾ ಜಿಲ್ಲಾಧ್ಯಕ್ಷರು, ಮತ್ತೆ ಅನೇಕ ಜನ ಎಲ್ಲ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಎಲ್ರು ಇವತ್ತು ಬಂದಿದ್ರು. ವಿಶೇಷವಾಗಿ ಎಲ್ಲ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು. ಆಗಸ್ಟ್ ಇಂದ ನಾನು ಪ್ರತಿಯೊಂದು ಜಿಲ್ಲೆ ಭೇಟಿಯಾಗಿ ಪ್ರವಾಸ ಮಾಡಿ ನಮ್ಮ ಮಹಿಳೆಯರು, ಕಾರ್ಯಕರ್ತರು ಅವರ ಕಷ್ಟ ಸುಖ, ಅವರ ಅಭಿಪ್ರಾಯಗಳನ್ನ ಆ ತಗೊಂಡು ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ಮೆಂಬರ್ಶಿಪ್ ಸಹ ಸೆಪ್ಟೆಂಬರ್ ಇಂದ ಪ್ರಾರಂಭ ಆಗಿದೆ. ನಿಮಗೆ ತಿಳಿದಿರುವ ಹಾಗೆ ಎರಡು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಅನೇಕ ಅಭಿವೃದ್ಧಿ ಕೆಲಸಗಳು ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ, ನಮ್ಮ ಕೋಲಾರಲ್ಲೂ ಸಹ ಆಗ್ತಾ ಇದೆ. ನಾನು ವಿಶೇಷವಾಗಿ ಎಲ್ಲ ನಮ್ಮ ಕೋಲಾರಿನ ಎಲ್ಲ ಕಾರ್ಯಕರ್ತರಿಗೆ ನಾನು ಆ ವೈಯಕ್ತಿಕವಾಗಿ ಮತ್ತೆ ಎಲ್ಲ ನಮ್ಮ ಪಕ್ಷದ ಹಿರಿಯರ ಪರವಾಗಿ ನಾನು ಧನ್ಯವಾದ ಹೇಳ್ಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ಇಷ್ಟು ಜನ ಶಾಸಕರು ಬಂದಿದ್ದಾರೆ ಅಂದ್ರೆ ಅವರೇ. ಆಮೇಲೆ ಪಂಚ ಗ್ಯಾರಂಟಿಗಳು ಸಹ ನಿಮ್ಗೆಲ್ರಿಗೂ ಗೊತ್ತಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಕನಿಷ್ಠ ಐವತ್ತರಿಂದ ಎಪ್ಪತ್ ಸಾವಿರ ಜನರಿಗೆ, ಮಹಿಳೆಯರಿಗೆ, ಕುಟುಂಬಗಳಿಗೆ ಎರಡ್ ಸಾವಿರ ರೂಪಾಯಿ ಸೇರ್ತಾ ಇದೆ. ನಮ್ಮ ಮುಂದಿನ ಪೀಳಿಗೆ, ನಮ್ಮ ಕನ್ನಡಿಗರಿಗೆ, ಏಳು ಕೋಟಿ ಕನ್ನಡಿಗರಿಗೆ ಒಳ್ಳೇದಾಗ್ಬೇಕು, ಸ್ವಾವಲಂಬಿ ಆಗ್ಬೇಕು, ಸ್ವಾಭಿಮಾನದಿಂದ ಬದುಕ್ಬೇಕು ಅಂತ ಈ ಉಚಿತ ಬಸ್ಸು, ಎರಡ್ ಸಾವಿರ ರೂಪಾಯಿ, ಮತ್ತೆ ಆ ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಈ ಪಂಚ ಗ್ಯಾರಂಟಿಗಳು ಸಹ ರೂಪಿಸ್ಕೊಂಡು ಮಾಡ್ತಾ ಇದೀವಿ. ಅದೇ ಅಲ್ಲ, ಈಗ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದೀವಿ ಹೇಗೆ ಮಹಿಳೆಯರು ಸ್ವಂತ ಅವ್ರ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಹೂಡಿಕೆ ಮಾಡಿ ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಸ್ವಾಭಿಮಾನದಿಂದ ಒಬ್ಬ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋ ಮಹಿಳೆ ಅವಳು ಆ ಬಸ್ಸಲ್ಲಿ ಹತ್ಕೊಂಡು ಹೋಗ್ತಿದ್ದಾಳೆ. ಮಕ್ಕಳಿಗೆ ಟ್ಯೂಷನ್ ಫೀಸ್ ಇರ್ಬೋದು, ಸ್ಕೂಲ್ ಫೀಸ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಗಾಡಿ ಇರ್ಬೋದು, ಅದೆಲ್ಲ ಕಟ್ಕೊಂಡ್ ಬರ್ತಿದ್ದಾರೆ. ಮುಂದೆನೂ ಅಷ್ಟೇ ಅನೇಕ ಅಭಿವೃದ್ಧಿ ಕೆಲಸ ಸಹ ಮಾಡ್ತಾ ಇದೀವಿ ನಮ್ಮ ಕಾಂಗ್ರೆಸ್ ಸರ್ಕಾರ. ಈಗ ಝೆಡ್ ಪಿ ಎಲೆಕ್ಷನ್ಸ್ ಇರ್ಬೋದು, ಟಿ ಪಿ ಎಲೆಕ್ಷನ್ಸ್ ಇರ್ಬೋದು, ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಇರ್ಬೋದು, ಅದು ಸಹ ಈಗ ಆದಷ್ಟು ಬೇಗ ಬರುತ್ತೆ. ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಸಹ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಮುಂದೆ ನಮ್ಮ ಸಂಘಟನೆ ಹೇಗಾಗ್ಬೇಕು ಪ್ರತಿಯೊಂದು ಜಿಲ್ಲೆಯಲ್ಲೂ ಮತ್ತೆ ಪ್ರತಿಯೊಂದು ಬೂತ್ ಬೂತ್ ಮಟ್ಟದಲ್ಲೂ ಸಹ ನಾವು ಮಹಿಳೆಯರು ಆ ಕಷ್ಟ ಪಟ್ಟಿದೀವಿ. ಹಾಗಾಗಿ ನಾವು ಮುಂದೆ ಹೇಗೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಚರ್ಚೆ ಇವತ್ತು ನಾವು ಮಾಡಿ, ನಾವು ಮುಂದೆನೂ ಸಹ ಅನೇಕ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಮಹಿಳೆಯರಿಗೆ, ಮಕ್ಕಳಿಗೆ ಆ ಆರೋಗ್ಯ, ಉಚಿತ ಆರೋಗ್ಯ ಶಿಬಿರ ಇರ್ಬೋದು, ಆ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಉದ್ಯೋಗ ಆ ಜಾಬ್ ಫೇರ್ಸ್ ಇರ್ಬೋದು, ಸೊ ಆಮೇಲೆ ಆ ವಿದ್ಯಾಭ್ಯಾಸ ಇರ್ಬೋದು, ಅದೆಲ್ಲ ನಾವು ಮುಂದೆ ಪ್ಲಾನ್ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ತಮ್ಮ ಮುಂದೆ ಸಹಕಾರ ಸಹ ನಾನು ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರು.
ಗೆ ನಾನು ಧನ್ಯವಾದ ಹೇಳ್ಬೇಕು ಅಂತ ಬಯಸ್ತೀನಿ. ಎಲ್ಲ ನಮ್ಮ ಹಿರಿಯರು ಎಲ್ರೂ ಇವತ್ತು ಬಂದಿದ್ರು. ಪ್ರತಿಯೊಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದ ಹೇಳಕ್ ಬಯಸ್ತೀನಿ.
ಏನು ಬಹಿರಂಗವಾಗಿ ಏನೋ ಭಿನ್ನಮತ ಹೇಳ್ತಾ ಇದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು, ಯಾವತ್ತೂ ಹೇಳಿಲ್ಲ.
ಅಲ್ಲ, ಎಂ ಎಲ್ ಎ ಅವರು ಸಹಕಾರ ಇಲ್ಲ ಅಂತಂದ್ರೆ.
ನೋಡಿ, ಒಂದು ಕುಟುಂಬ ಅಂದ್ರೆ ಆ ಯಾವತ್ತ ಇದು ಕಾಂಗ್ರೆಸ್ಸಿನ ಕುಟುಂಬ.
ಆಮೇಲೆ
ಅದು ಒಂದು ಕುಟುಂಬದಲ್ಲಿ ಯಾವಾಗ್ಲೂನು ಅದು ಇದ್ದೇ ಇರುತ್ತೆ. ಸೊ ಅದು ಆ ಇದು ನಾಲ್ಕು ಗೋಡೆ ಮಧ್ಯೆ ನಾವು ಇದು ಕೇ- ಹೇಳ್ಕೊತಾ ಇದ್ದಿದ್ದು. ನಾನು ಒಬ್ಬ ಪಕ್ಷದ ಒಬ್ಬ ಆ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾನು ಬಂದು ಆ ಅವ್ರನ್ನ ಕೇಳಿದೆ, ಅದೆಲ್ಲ ಹೇಳಿದ್ದಾರೆ. ಸೊ ಅದು ಅದು ಬಿಟ್ಟು ಬೇರೆ ಏನೂ ಸಮಸ್ಯೆ ಇಲ್ಲ.
ಮೇಡಮ್, ಕಾಂಗ್ರೆಸ್ ಸರ್ಕಾರ ಜನಪರ ಅಂತ ಹೇಳಿದ್ರು.
ಅಲ್ಲ ಮೇಡಮ್.
ಹೌದು.
ಈಗ ನೋಡಿ, ಈಗ ಹಾಸ್ಪಿಟಲ್ ಅಲ್ಲಿ ಇದರಿಂದ ಜನೌಷಧಿಗಳನ್ನ ತೆಗೆಯುವಂತ ಕೆಲಸ ಮಾಡ್ತಾರೆ. ಇದು ಸರಿನಾ ತಪ್ಪಾ ಅಂತ ನಿಮ್ಮ ನಿಮ್ಮ ಅಭಿಪ್ರಾಯ?
ಸರ್, ಇದು ಎಲ್ಲೆಲ್ಲಿ ಇದು ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ಅಲ್ಲಿ ಮಾತ್ರ ಅದು. ಯಾಕಂದ್ರೆ ಇದು ನಮ್ಮ ಆ ಆಸ್ಪತ್ರೆಗಳಲ್ಲೇ ನಾವು ಉಚಿತವಾಗಿ ಕೊಡ್ತಾ ಇದೀವಿ. ಸೊ ಹಾಗಾಗಿ ಅದು ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ತೆಗಿತಾ ಇಲ್ಲ.
ಬ-
ಎಲ್ಲೆಲ್ಲಿ ಅವಶ್ಯಕತೆ ಇಲ್ವೋ ಅದನ್ನ ಅವರು ತೆಗಿತಿದ್ದಾರೆ ಅಷ್ಟೇ. ಯಾಕಂದ್ರೆ ಈಗ ಉಚಿತವಾಗಿ ಎಲ್ಲಿ ಕೊಡ್ ಸರ್, ಇದು ಎಲ್ಲೆಲ್ಲಿ ನಾನೇ ಸ- ನಾನೇ ನೋಡಿದೀನಿ, ಎಲ್ಲಿ ಉಚಿತವಾಗಿ ಕೊಡ್ತಾರೋ ಅಲ್ಲಿ ಮ- ಎಲ್ಲಿ ಅವಶ್ಯಕತೆ ಇದೆಯೋ ಮಾತ್ರ ಅಲ್ಲಿ ಮಾಡ್ತಿದ್ದಾರೆ.
ಇಲ್ಲ ಮೇಡಮ್, ಬಹಳಷ್ಟು ದುಡ್ಡು ಕೊಡ್ತಾರೆ. ಬರ್ಕೊಡ್ತಾ ಇದಾರೆ ಮೇಡಮ್. ಅಲ್ಲ ಮೇಡಮ್,
ನಾನೀಗ ಜನೌಷಧಿಯಲ್ಲಿ ಜನೌಷಧಿಯಲ್ಲಿ ರಿಟೇಲ್ ಪ್ರೈಸ್ ಏನ್ ಕೊಡ್ತಾರೆ, ಆ ಪ್ರೈಸ್ಗಿಂತ ಜಾಸ್ತಿ ಪ್ರೈಸ್ಗೆ ರಾಜ್ಯ ಸರ್ಕಾರ ಔಷಧಿನ ಫಾರ್ಮಾಸ್ಯೂಟಿಕಲ್ ಇವ್ರಿದಾರಲ್ಲ, ಯಾರು ಟೆಂಡರ್ಸ್ ಗುತ್ತಿಗೆದಾರರು, ಅವ್ರ ಕಡೆಯಿಂದ ಪರ್ಚೇಸ್ ಮಾಡ್ತಾರೆ.
ಕೊಂಡ್ಕೊಳ್
ಇಲ್ಲಿ ರಿಟೇಲ್ ಪ್ರೈಸ್ಗಿಂತ ಸರ್ಕಾರ ಪರ್ಚೇಸ್ ಮಾಡ್ತಾ ಇರೋ ಪ್ರೈಸ್ ಜಾಸ್ತಿ ಇದೆ ಒಂದು.
ಜನೌಷಧಿನೇ ಕೊಡ್ಬಲ್ಲ.
ಎರಡನೇ ವಿಚಾರ, ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರ ಇದ್ರೆ ಮಹಿಳೆಯರಾಗ್ಬೋದು, ಇನ್ನೊಬ್ರಾಗ್ಬೋದು, ಅವ್ರಿಗೆ ಆಕ್ಸೆಸಿಬಿಲಿಟಿ ಚೆನ್ನಾಗಿರ್ತದೆ without ಗವರ್ಮೆಂಟ್ ಪ್ರಿಸ್ಕ್ರಿಪ್ಷನ್, doctor prescription.
ಸರ್, ಈಗ ನೀವು ಹೇಳ್ತಿರೋ ಸರ್, ನಾವ್ ಮುಂದೆ ಏನ್ ಮುಂದೆ ನಾವ್ ಏನ್ ಮಾಡ್ತೀವೋ ಅದು ಜನರಿಗೆ ಒಳ್ಳೇದಾಗುವಂತ ನಾವ್ ಕೆಲ್ಸನೇ ನಾವ್ ಮಾಡೋದು. ಈ ತರ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನಮ್ಮ ಆರೋಗ್ಯ ಮಂತ್ರಿ ಅಂತ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನೀವ್ ಹೇಳಿರೋದು ನಾನು ಅವ್ರಿಗೂ ಸಹ ತಲುಪ್ಸಿನಿ. ಬಟ್ ಇದು ಜನರಿಗೆ ಉಚಿತವಾಗಿ ಕೊಡ್ತಾ ಇದೀವಿ ಮತ್ತೆ ಕಡಿಮೆ ಕೊಡ್ತಾ ಇದೀವಿ, ಅದು ಮಾತ್ರ ಇದನ್ನ ಮಾಡಿರೋದು. ನೀವ್ ಹೇಳಿರೋದು ಸಹ ನಾನು ಅವ್ರಿಗೆ ನಾನು ತಲುಪ್ಸೋದು, ಅದು ಕೆಲಸ ನಾನು ಮಾಡ್ತೀನಿ.
ಆಮೇಲೆ
Thank you.
ಮತ್ತೆ ಸರಿ.
ಇದರಲ್ಲಿ ಚಿನ್ನಸ್ವಾಮಿ.